Hi, good morning, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಿಗ್ಗೆಯಿಂದ ವೀಡಿಯೋನ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಹೊಲದಲ್ಲಿ ತುಂಬ ಕೆಲಸ ಇತ್ತು, ಮೆಣಸಿನ್ಕಾಯಿ ಎಲ್ಲ ಕುಯ್ಯೋದಿತ್ತು, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಸಂಜೆಯಿಂದ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ, ಎಲ್ಲರೂ ಹೋಗಿ ನೋಡಿ. ಹಾಯ್, ಗುಡ್ ಈವ್ನಿಂಗ್, ಎಲ್ರಿಗೂ ನಮಸ್ಕಾರ. ಬೆಳಗ್ಗೆಯಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸೊ ಇವಾಗ ಮಾಡೋಣ ಅಂತ ಶುರು ಮಾಡಿದೆ. ಹಾಗೆ ನನ್ನ ಮಗ ನೋಡಿ, ಪ್ರೀತಿ ಜಾಸ್ತಿ ಆಗಿದೆ ಯಾಕೋ. ಹಾಯ್ ಮಾಡು ಚಿನ್ನಿ ಎಲ್ಲರಿಗೂ.
ಹಾಯ್ ಹಾಯ್.
ಹಾಯ್, ಎಲ್ರು ಹೇಗಿದ್ದೀರಾ?
ಎಲ್ರು ಏನಿದ್ದೀರಾ?
ಇವನಿಗೆ ನಾನು ಅವತ್ತಿಂದ ಎಲ್ರು ಹೇಗಿದ್ದೀರಾ ಅನ್ನೋದನ್ನ ಕಲ್ಸಕ್ಕಾಗ್ತಿಲ್ಲ. ಎಲ್ರು ಏನಾಗಿದ್ದೀರಾ ಏನಾಗಿದ್ದೀರಾ ಅಂತಾನೆ ಇದ್ದಾನೆ. ಚಿನ್ನಿ, ಎಲ್ರು ಹೇಗಿದ್ದೀರಾ?
ಎಲ್ರು ಏನಾಗಿದ್ದೀರಾ?
ಬರಲ್ಲ ಅವನಿಗೆ. ನೋಡೋಣ ಯಾವಾಗ ಕಲಿತಾನೆ ಅಂತ ಗೊತ್ತಾಗುತ್ತೆ. ಎಲ್ರು ಹೇಗಿದ್ದೀರಾ?
ಎಲ್ರು ಹೇಗಿದ್ದೀರಾ?
ಹಾ, ಸೊ ಫೈನಲಿ ಕಲ್ತ. ಈಗ ಹೇಳು ಚಿನ್ನಿ, ಎಲ್ರು ಹೇಗಿದ್ದೀರಾ?
ಎಲ್ರು ಹೇಗಿದ್ದೀರಾ?
ಓಕೆ, ಕಲಿಸ್ತೀನಿ ಅವನಿಗೆ. ಸೊ ಇವಾಗ ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾಳೆ ಸ ಮಂಡೇ ಇರೋದ್ರಿಂದ ಪೂಜೆಗೆಲ್ಲ ಪೂಜೆ ಹತ್ರ ಎಲ್ಲ ಇವಾಗಲೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಬೆಳಿಗ್ಗೆ ಎದ್ರೆ ಆಗಲ್ಲ, ಇವನು ಬೇಗ ಎದ್ಬಿಡ್ತಾನೆ ಅಲ್ವಾ? ಏನ್ ಮಾಡಕ್ ಎದ್ದೇಳ್ತೀಯ ನೀನು ಬೇಗ?
ಪೂಜೆ ಮಾಡ.
ಓ, ಪೂಜೆ ಮಾಡಕ?
ಹ್ಮ್.
ಹೆಂಗ್ ಪೂಜೆ ಮಾಡ್ತೀಯ? ಹ್ಮ್, ದೇವ್ರನ್ನ ಏನಂತ ಕೇಳ್ತೀಯ?
ಅಪ್ಪನ ಕೇಳ.
ಅಪ್ನೆ ಕೇಳ್ತೀಯಾ? ನಮ್ ಕಡೆ ದೇವಸ್ಥಾನದಲ್ಲೆಲ್ಲ ನಮ್ಮ ಅತ್ತೆ ಮನೆ ಇರೋದು ದೇವಸ್ಥಾನದ ಮುಂದೆನೆ. ಸೊ ಅಲ್ಲಿಂದ ಹಳ್ಳಿಗಳಿಂದ ಬರ್ತಾರೆ ತುಂಬಾ ಜನ ದೇವ್ರ ಹತ್ರ ಏನಾದ್ರು ಕೇಳೋದಿಕ್ಕೆ. ಅದನ್ನೆಲ್ಲ ನೋಡಿ ನೋಡಿ ಇವನು ಅಪ್ನೆ ಕೇಳ್ತೀನಿ ಅಂತಾನೆ. ಬೆಳಿಗ್ಗೆ ಎದ್ದು ಏನು ಮಾಡೋಕ್ಕಾಗಲ್ಲ. ಸೊ ಇವಾಗಲೇ ಎಷ್ಟಾಗುತ್ತಷ್ಟು ಬೆಳಿಗ್ಗೆಗೆ ಎಲ್ಲ ಕೆಲಸನೂ ಮುಗಿಸ್ಕೊಳ್ತೀನಿ. ಆ ನೆಲ ಎಲ್ಲ ತೊಳೆಯಲ್ಲ, ಬೆಳಿಗ್ಗೆನೆ ಎದ್ದು ತೊಳ್ಕೊಳ್ಳೋದು. ಪೂಜೆ ಹತ್ರ ಎಲ್ಲ ನೀಟ್ ಮಾಡ್ಕೊಂಡು ದೇವ್ರ ದೇವ್ರ ಹತ್ರ ಎಲ್ಲ ಒರೆಸ್ಕೊಳ್ತೀನಿ. ಸೊ ಎಷ್ಟೋ ಮಾಡ್ಕೊಂಡ್ರೆ ಕೆಲ್ಸಗಳು ಸುಲಭ ಆಗುತ್ತಲ್ಲ. ಅಮ್ಮ ಇನ್ನೇನು ಅಂಗಡಿಗೆ ಹೋಗ್ತಾರೆ, ಅಪ್ಪಾಜಿ ಏನಾದರೂ ಕೆಲಸ ಇದ್ರೆ ಅವರು ಬೆಳಿಗ್ಗೆ ಎದ್ದು ಹೋಗಲ್ಲ, ತೋಟಕ್ಕೆಲ್ಲ ಹೋಗ್ಬೇಕಲ್ಲ, ಅವರು ಹೋಗ್ಬಿಡ್ತಾರೆ. ಮನೇಲಿ ನಾನು ಒಬ್ಳೇ ಆಗ್ಬಿಡ್ತೀನಿ. ಹಂಗಾಗಿ ಬೆಳಿಗ್ಗೆ ಎದ್ದು ಏನೂ ಮಾಡೋಕ್ಕಾಗಲ್ಲ. ಸೊ ಇವತ್ತೇ ಎಲ್ಲ ಎಷ್ಟಾಗುತ್ತಷ್ಟು ಕೆಲಸ ಮುಗಿಸ್ಕೊಳ್ತೀನಿ. ಆಮೇಲೆ ಇವನ್ ಬೇರೆ ಅಂಗನವಾಡಿ ಕಳಿಸ್ಬೇಕಾ, ಇವನ್ ಸ್ನಾನ ಮಾಡಿಸೋದು ಎಲ್ಲ ಮಾಡೋದು ಆಗುತ್ತಾ? ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ ಅಲ್ವಾ ಇದು? ಹ್ಮ್ ನಿನ್ ಮಮ್ಮಿಗೆ ಎಷ್ಟು ಕಾಟ ಕೊಡ್ತೀಯಾ ಹೇಳು? ಎಷ್ಟು ಕಾಟ ಕೊಡ್ತೀಯಾ?
ಇಸ್ಕಟ.
ಅಷ್ಟು ಕಾಟ ಕೊಡ್ತೀಯಾ? ಹಾ, ಮಮ್ಮಿಗೆ?
ಇವಾಗಷ್ಟೇ ಮುದ್ದು ಮಾಡ್ತಿರೋದು, ಬಾಕಿ ಟೈಮಲ್ಲೆಲ್ಲ ಮುದ್ದು ಮಾಡಲ್ಲ ಇವನು. ನೀನ್ ಯಾರ್ ಮಗ ಚಿನ್ನಿ? ನೀನ್ ಯಾರ್ ಮಗ?
ಮಮ್ಮಿ ಮಗ.
ಮಮ್ಮಿ ಮಗನಾ? ಸುಮ್ನೆ ಮಮ್ಮಿ ಮಗ ಅನ್ನೋದು. ಅವ್ರ ಪಪ್ಪನ ಹತ್ರ ಇದ್ರೆ ಪಪ್ಪನ ಮಗ ಆಗ್ತಾನೆ, ಮಮ್ಮಿ ಹತ್ರ ಇದ್ರೆ ಮಮ್ಮಿ ಮಗ ಆಗ್ತಾನೆ. ಈ ಈ ವಯಸ್ಸಲ್ಲೆಲ್ಲ ನಮ್ಗೆ ಏನು ಗೊತ್ತೇ ಆಗ್ತಿರ್ಲಿಲ್ಲ, ಈಗಿನ ಮಕ್ಳುಗಳಿಗೆಲ್ಲ ಗೊತ್ತಾಗುತ್ತೆ. ಸೊ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ ಫ್ರೆಂಡ್ಸ್, ನೋಡಿ, ಲೈಕ್ ಮಾಡಿ, ಶೇರ್. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ.
ಹಾಗೆ ಪೂಜೆ ಹತ್ರ ಎಲ್ಲ ಪಾತ್ರೆನೆಲ್ಲ ತಗೊಂಡೆ, ದೇವ್ರ ಮೇಲಿರೋ ಹೂವು ಎಲ್ಲ ತಗೊಂಡು ಅದನ್ನು ಹೂವಿನ ಗಿಡಕ್ಕೆ ಹಾಕ್ಬಿಡ್ತೀವಿ. ದೀಪ ಎಲ್ಲ ಹಿಂದಿನ ದಿನವೇ ಬೆಳಗಿಟ್ಬಿಡ್ತೀನಿ ನಾನು, ಬೆಳಿಗ್ಗೆ ಎದ್ದರೆ ಟೈಮ್ ಆಗಲ್ಲ ಅಂತ. ಡೈಲಿ ರ್ಯಾಂಡಮಾಗಿ ಒಂದು ಸಲ ಒರೆಸ್ಕೊಳ್ತೀನಿ, ಹಂಗಾಗಿ ಜಾಸ್ತಿ ಧೂಳು ಎಲ್ಲ ಏನೂ ಇರಲ್ಲ, ಹೂಗಳೆಲ್ಲ ಇರ್ತವೆ ಅಷ್ಟೇ. ವಾರಕ್ಕೆ ಒಂದೇ ಸಲ ಕ್ಲೀನ್ ಮಾಡೋದಾದರೆ ತುಂಬ ಗಲೀಜಾಗುತ್ತೆ. ಸೊ ಅವಾಗವಾಗ ಕ್ಲೀನ್ ಮಾಡ್ಕೊಂಡು ಡೈಲಿ ಒಂದು ಸಲ ಒರೆಸ್ಕೊಳ್ತೀನಲ್ಲ, ಹಂಗಾಗಿ ಏನೂ ಇರೋದಿಲ್ಲ. ಮಡಿ ನೀರು ತೊಗೊಂಡು ಅದರೊಳಗಡೆ ಸ್ವಲ್ಪ ನಾನು ವಿಮ್ ಜೆಲ್, ಆಮೇಲೆ ಒಂದೆರಡು ಕರ್ಪೂರ, ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಳ್ತೀನಿ. ಜಿರಳೆ, ಇರುವೆ, ಹೂವಲ್ಲಿ ಹೂವು ಇರುವೆ ಇರ್ತಾವಲ್ಲ ಅವೆಲ್ಲ ಹೋಗ್ತವೆ ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ಅದಕ್ಕೆ ಹಾಕ್ಕೊಳ್ತೀನಿ. ಕರ್ಪೂರ ಎಲ್ಲ ಹಾಕೊಳ್ಳೋದ್ರಿಂದ ಸ್ಮೆಲ್ಲಿಗೆ ಏನೂ ಬರೋದಿಲ್ಲ. ಆಮೇಲೆ ಜಿಡ್ಡು ಏನಾದ್ರು ಇದ್ದರೆ ದೀಪದ್ದೆಲ್ಲ ಜಿಡ್ಡೆಲ್ಲ ಇರುತ್ತಲ್ಲ, ಅದೆಲ್ಲ ನೀಟಾಗಿ ವಾಶ್ ಆಗುತ್ತೆ. ನಾನು ಗೋಡೆ ಎಲ್ಲ ಒರೆಸ್ಕೊಳ್ತಿರ್ತೀನಿ ಡೈಲಿ, ಹಂಗಾಗಿ ಗಲೀಜೇನೂ ಇರಲ್ಲ. ಆಮೇಲೆ ಈ ಮಳೆಗಾಲದಲ್ಲಿ ಹೂವಲ್ಲಿ ತುಂಬ ಹುಳ ಆಗೋಗ್ಬಿಡ್ತವೆ, ಅವನ್ನ ಎತ್ಕೊಬಂದಿರ್ತೀವಲ್ಲ ಆ ಹುಳ ಎಲ್ಲ ಇರುತ್ತೆ, ಹಾಗಾಗಿ ಡೈಲಿ ಕ್ಲೀನ್ ಮಾಡ್ಕೊಳ್ಳೇಬೇಕು. ಈ ಕೆಲಸ ಒಂದು ಮುಗಿದ್ಬಿಟ್ರೆ ಮನೆಯಲ್ಲಿ ಬೆಳಿಗ್ಗೆ ಇನ್ನೆಲ್ಲ ಒರೆಸ್ಕೊಳ್ಳೋದೆಲ್ಲ ಏನು ದೊಡ್ಡ ಕೆಲಸನೇ ಅಲ್ಲ. ಇದೊಂದು ಪೂಜೆ, ಇದು ಬೇಗ ಮುಗಿಸ್ಕೊಬಿಡ್ತೀನಿ ಪೂಜೆ ಕೆಲಸನ. ಪಾಪು ಇರ್ತಾನಲ್ಲ, ಒರ್ಸೋಕ್ಕಾಗಲ್ಲ, ಅವನು ಬರ್ತಾನೆ ಕ್ಲೀನ್ ಮಾಡ್ತೀನಿ ಅಂತ, ದೇವರೆಲ್ಲ ಬೀಳಿಸ್ಬಿಟ್ರೆ ಕಷ್ಟ ಅಂತ ಅವನು ಇಲ್ಲದೆ ಇದ್ದಾಗ ಇದನ್ನೆಲ್ಲ ಮುಗಿಸ್ಕೊಳ್ತೀನಿ.
ನಾನು ದೇವ್ರ ಕೋಣೆ ಮಾಡಿಸ್ಬೇಕಾದ್ರೆ ತಪ್ಪು ಮಾಡಿಬಿಟ್ಟೆ, ಗೋಡೆ ಇಡಿಸ್ಬೇಕಿತ್ತು. ಇದೊಂದು ಎಡವಟ್ಟು ಕೆಲಸ ಮಾಡ್ಕೊಬಿಟ್ಟೆ. ಸೊ ಅದಕ್ಕೇನಾದ್ರು ಆಲ್ಟರ್ನೇಟ್ ಹುಡುಕ್ತಾ ಇದ್ದೀನಿ. ಅದೇ ಸ್ವಲ್ಪ ವರ್ಷ ಬಿಟ್ಟು, ಸ್ವಲ್ಪ ದಿನ ಬಿಟ್ಟು ವುಡ್ ವರ್ಕ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ವುಡ್ಡಲ್ಲೇ ಮಂಟಪದ ಥರ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಈ ವರ್ಷದಲ್ಲೇ ಮಾಡಿಸ್ತೀನಿ. ಅದು ಪ್ಲ್ಯಾನಿಂಗ್ ಏನೋ ಬೇರೆ ಇತ್ತು. ಸೊ ಅದು ಕಲ್ಲು ಒಡೆದೋಗ್ಬಿಡ್ತು. ಅದು ಆಚೆ ಕಡೆ ಎಲ್ಲ ಕೆಲಸ ಮಾಡ್ಬೇಕಾದ್ರೆ ಇಟ್ಟಿದ್ರು ಕಲ್ಲನ್ನ, ಅದು ಒಡೆದೋಗಿತ್ತು. ಹಂಗಾಗಿ ಅವಾಗ ಅರ್ಜೆಂಟು ಇತ್ತು. ಸೊ ಇಷ್ಟಕ್ಕೆ ನಿಂತ್ಕೊಳ್ತು ಕೆಲಸ. ಏನಾದರೂ ಮಾಡಿ ಈ ವರ್ಷ ಮಾಡಿಸ್ತೀನಿ. ಅದು ಡೈರೆಕ್ಟಾಗಿ ಒಳಗಡೆ ಬಂದ ತಕ್ಷಣ ದೇವ್ರ ಕಣೆ ಕಾಣುತ್ತೆ ಅಂತ ಸದ್ಯಕ್ಕೆ ಒಂದು ತಂತಿ ಹಾಕಿ ಏನೋ ಒಂದು ಪರದೆ ಥರ ಬಿಟ್ಟಿದ್ದೀನಿ. ಪೂಜೆದು ಎಲ್ಲ ಸಾಮಾನೆಲ್ಲ ಬೆಳಗಿಟ್ಟೆ. ಬೆಳಗ್ಗೆ ಎದ್ದು ಹುಣ್ಸೆಹಣ್ಣಲ್ಲಿ ಬೆಳಗೋ ಅಷ್ಟೊತ್ತಿಗೆ ಅದಾಗಲ್ಲ ಟೈಮು ಅಂತ ಇವಾಗಲೇ ಬೆಳಗ್ಗೆಲ್ಲ ಎತ್ತಿಟ್ಬಿಟ್ಟೆ. ಹಾಗೆ ತಿಂಡಿಗೆ ಸ್ವಲ್ಪ ರವೆನೂ ಹುರ್ ಹುರಿತಾ ಇದ್ದೆ ಉಪ್ಪಿಟ್ಟು ಮಾಡೋದಕ್ಕೆ. ಉಪ್ಪಿಟ್ಟಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು, ಇಲ್ಲ ಅಂದರೆ ಡ್ರೈ ಡ್ರೈ ಆಗುತ್ತೆ. ಜ ಎಣ್ಣೆ ಹಾಕಿದ್ರೆ ಚೆನ್ನಾಗಿ ಉಪ್ಪಿಟ್ಟು ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಸಾಸಿವೆನೂ ಸ್ವಲ್ಪ ಜಾಸ್ತಿ ಹಾಕಬೇಕು. ಸಾಸಿವೆ, ಜೀರಿಗೆ, ಕಡಲೆಬೇಳೆ ಎಲ್ಲ ಜಾಸ್ತಿ ಹಾಕಿ ಮಾಡಿದ್ರೆ ಉಪ್ಪಿಟ್ಟು ಚೆನ್ನಾಗಿರುತ್ತೆ. ನಮ್ಮನೆ ಮೆಣಸಿನ್ಕಾಯಿ ಪರವಾಗಿಲ್ಲ, ಖಾರ ಆಗಿದ್ದಾವೆ. ಈ ಮೆಣಸಿನ್ಕಾಯಿಗೆ ಸ್ಪೆಷಲ್ ಏನು ಗೊತ್ತಾ, ಜಾಸ್ತಿ ಗೊಬ್ಬರ ಏನೂ ಹಾಕಿಲ್ಲ, ಹಂಗೆ ಬೆಳೆದಿದ್ದೀವಿ. ಪರವಾಗಿಲ್ಲ, ಮೆಣಸಿನ್ಕಾಯಿ ಖಾರ ಆಗಿದ್ದಾವೆ. ಟೊಮೊಟೊ, ಈರುಳ್ಳಿ ಎಲ್ಲ ನೀಟಾಗಿ ಸ್ಮ್ಯಾಶ್ ಆಗಬೇಕು, ಆ ಥರ ಬೇಯಬೇಕು, ಆವಾಗಲೇ ಉಪ್ಪಿಟ್ಟು ರುಚಿಯಾಗೋದು. ನೀರು ಚೆನ್ನಾಗಿ ಮಳ್ತಿತ್ತು, ರವೆ ಎಲ್ಲ ಹಾಕಿ ಕೈ ಆಡಿದೆ. ಆಮೇಲೆ ಕಾಯಿನ ನಾನು ಲಾಸ್ಟಿಗೆ ಹಾಕ್ತೀನಿ. ಇನ್ನೇನು ಆಫ್ ಮಾಡಬೇಕು ಗ್ಯಾಸು ಅನ್ನೋ ಟೈಮಲ್ಲಿ ಕಾಯಿ ಹಾಕ್ತೀನಿ. ಫಸ್ಟೇ ಹಾಕೋಲ್ಲ, ಟೇಸ್ಟು ಅಷ್ಟು ಬರೋಲ್ಲ. ಹಿಂಗೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಲಾಸ್ಟಿಗೆ ಕಾಯಿ ಹಾಕ್ತೀನಿ. ಕಾಯಿ ಹಾಕಿ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ.
ಯಾಕೆ ಇಷ್ಟೊಂದು ಉಪ್ಪಿಟ್ಟು ಮಾಡ್ತಿದ್ಯಾ ಅಂತ ಅನ್ ಮಾಡ್ತಿದ್ದಾಳೆ ಅಂತ ಅನ್ಕೋಬೋದು. ಸೊ ಗೆಸ್ಟ್ ಇದ್ದರು ಒಂದಿಬ್ಬರು, ಹಂಗಾಗಿ ಉಪ್ಪಿಟ್ಟು ಜಾಸ್ತಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಸೋಮವಾರ ಇಲ್ವಾ, ಅಮ್ಮ ಎಲ್ಲ ಗುಡಿಸ್ಕೊಡ್ತೀನಿ, ಒಬ್ಬಳಿಗೆ ಮಾಡೋಕ್ಕಾಗಲ್ಲ ಅಂತ ಬೇಡ ಬೇಡ ಅಂತಂದ್ರೂ ಅವ್ರು ಗುಡಿಸ್ತಾಯಿದ್ರು ಮನೆ ಮುಂದೆ ಎಲ್ಲ. ನೀನು ನೀರು ಹಾಕ್ಕೊಬಿಡು ಬೆಳಗ್ಗೆ ಎದ್ದು, ನಾನು ಗುಡಿಸ್ಕೊಟ್ಟು ಹೋಗ್ತೀನಿ ಅಂತ ಇವಾಗಲೇ ಗುಡಿಸ್ತಾಯಿದ್ರು. ನನ್ನ ಮಗ ನೋಡಿ ಡಸ್ಟ್ಬಿನ್ನಿಂದ ಎಲ್ಲ ಕಸ ತೊಗೊಬಂದು ಕೊಡ್ತಿದ್ದ.
It helps the speaker lead his audience into the scene he describes
ಈಗ ಮಳೆಗಾಲ ಅಲ್ವಾ, ಸ್ವಲ್ಪ ಒಣಗಿದ್ದಾಗಲೇ ಬೆಂಕಿಗೆಲ್ಲ ಹಾಕ್ಬಿಡ್ತೀನಿ ಕಸನೆಲ್ಲ.
by creating an imaginary picture.
hi friends, ಎಲ್ಲ ಕೆಲಸ ಮುಗಿಸಿ ಬಂದೆ.
Usually it's something that moves.
ತಿಂಡಿಗೆ ಇವತ್ತು ಅಡುಗೆ ಏನು ಮಾಡೋಕೆ ಹೋಗಲಿಲ್ಲ. ಸೊ ಟಿಫನ್ ಮಾಡಿದ್ದೆ, ಉಪ್ಪಿಟ್ಟು ಮಾಡಿದೆ ಸಿಂಪಲ್ಲಾಗಿ. ಟೈಮ್ ಆಗಿತ್ತಲ್ಲ, ಹಾಗಾಗಿ ಉಪ್ಪಿಟ್ಟು ಮಾಡಿದೆ. ಯಾರೂ ಮುದ್ದೆ ಬೇಡ ಅಂತ ಅಂದರು, ಸೊ ಉಪ್ಪಿಟ್ಟು ಮಾಡಿದೆ. ನಾನು ತಿಂಡಿ ತಿಂದ್ಕೊಂಡು ಪಾಪುಗೂ ತಿನ್ನಿಸ್ದೆ, ಅವ್ನು ಮಲ್ ಮಲ್ಕಂಡ. ಹಾಗೆ ಸ್ವಲ್ಪ ಆಚೆ ಕಡೆ ಓಡಾಡೋಣ ಅಂತ ಬಂದೆ. ಮನೆ ಮುಂದೆ ಓಡಾಡ್ತಿದ್ದೆ, ಸ್ವಲ್ಪ ಜಾಗ ಇತ್ತು, ಸ್ವಲ್ಪ ವಾಕ್ ಮಾಡ್ಬೋದಿತ್ತು. ಇವಾಗ ಇಲ್ಲೇ ಮನೆ ಹತ್ರನೇ ಮಾಡ್ತೀನಿ. ಕಳ್ಳರ ಕಾಟ ಎಲ್ಲ ಜಾಸ್ತಿ ಆಗಿದೆಯಂತೆ, ಸೊ ಎಲ್ಲೂ ಹೋಗೋಕೆ ಹೋಗಲ್ಲ ದೂರ, ಇಲ್ಲೇ ಓಡಾಡ್ತೀನಿ. ಸೊ ಎಲ್ಲ ವಿಡಿಯೋನ ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. Bye, good night.
ಹಾಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ವಿಡಿಯೋನ ನೋಡಿಲ್ಲ ಹೋಗಿ ನೋಡಿ. Bye friends.